ಇನ್ನು GST ತೆರಿಗೆಗಳನ್ನ ವಂಚನೆ ಮಾಡ್ತಾ ಇದ್ದಂತಹ ನೂರಾರು ಕೋಟಿಗಳಷ್ಟು GST ತೆರಿಗೆಗಳನ್ನ ಕಟ್ಟದೆ ವಂಚನೆ ಮಾಡ್ತಾ ಇದ್ದಂತಹ ಇಬ್ಬರು ಮಾಸ್ಟರ್ ಮೈಂಡ್ಗಳನ್ನ ಇದೀಗ ನೋಯ್ಡಾ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕೇಸುಗಳಿದ್ವು. ಅವುಗಳಲ್ಲಿ ಮುಖ್ಯವಾಗಿ GST ಹಗರಣದ ಮಾಸ್ಟರ್ ಮೈಂಡ್ಗಳಾದ ಇಬ್ಬರು ಬಿಲಿಯನರ್ ವ್ಯಾಪಾರಿಗಳನ್ನ ನೋಯ್ಡಾ ಪೊಲೀಸರು ಬಂಧಿಸಿದ್ದಾರೆ. ಖೋಟಾ ದಾಖಲೆಗಳನ್ನ ಬಳಸಿ ತೇಲುವ ಸಾವಿರಾರು ಬೋಗಸ್ ಕಂಪನಿಗಳ ಐಟಿಸಿ ಮೂಲಕ ಬೊಕ್ಕಸಕ್ಕೆ ಆದಾಯ ನಷ್ಟಕ್ಕೆ ಸಂಬಂಧಿಸಿವೆ. ಇನ್ನು ಸರಕು ಮತ್ತು ಸೇವಾ ತೆರಿಗೆ ಅಂದ್ರೆ GST ವಂಚನೆ ಪ್ರಕರಣದ ಪ್ರಗತಿಯಲ್ಲಿ ಬೊಕ್ಕಸಕ್ಕೆ ಬಹುಕೋಟಿ ರೂಪಾಯಿಗಳನ್ನ ಅವರು ಆದಾಯ ನಷ್ಟಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಇದೀಗ ಅವರಿಗೆ ಜಾಲವನ್ನ ಬೀಸಿದ್ರು. ಅವರನ್ನ ಹಿಡಿಯುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕಂಟಿನ್ಯೂಸ್ ಆಗಿ. ಹರಿಯಾಣ ಮೂಲದ ಇಬ್ಬರು ಬಿಲಿಯನಿಯರ್ ಉದ್ಯಮಿಗಳನ್ನ ಬಂಧಿಸಿರುವುದಾಗಿ ನೋಯ್ಡಾ ಪೊಲೀಸರು ಮಾರ್ಚ್ 20ನೇ ತಾರೀಕಿನಂದು ಘೋಷಣೆ ಮಾಡಿಕೊಂಡಿದ್ದಾರೆ.